ಯಾವ ಗ್ಯಾರಂಟಿ ಯೋಜನೆಗಳಿಂದಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು, ಈಗ ಅದೇ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಸಚಿವರುಗಳೇ ತಿರುಗಿ ಬಿದ್ದಿರುವಂತಾಗಿದೆ. ಗ್ಯಾರಂಟಿ ಯೋಜನೆಗೆ ಕತ್ತರಿ ಹಾಕಬೇಕು ಅಂತ ಸಚಿವರೇ ಈಗ ಬಿಗಿಪಟ್ಟು ಹಿಡಿದಿದ್ದಾರೆ. ಸಿಎಂ ಬಳಿ ಹೋಗಿ ಒತ್ತಾಯ ಮಾಡಿದ್ದಾಯ್ತು, ಈಗ ಹೈಕಮಾಂಡ್ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಗ್ಯಾರಂಟಿ ಬದಲಾವಣೆಗೆ ಸಚಿವರಿಂದಲೇ ಹೈಕಮಾಂಡ್ ಮೇಲೆ ಒತ್ತಡ. ಕಾಂಗ್ರೆಸ್ ಉಸ್ತುವಾರಿ ಬಳಿ ತಮ್ಮ ಅಸಮಾಧಾನವನ್ನು ಸಚಿವರುಗಳು ತೋಡ್ಕೊಂಡಿದ್ದಾರೆ. ಈ ಗ್ಯಾರಂಟಿಯ ಸಾಧಕ ಬಾಧಕ, ಇದರಲ್ಲಿರುವಂತಹ ಲೋಪದೋಷಗಳು, ಆ ಬಗ್ಗೆ ಸುರ್ಜೇವಾಲಾಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಾಗಿ ವಾರ್ಷಿಕ 59,000 ಕೋಟಿ ವೆಚ್ಚ ಆಗ್ತಾ ಇದೆ, ಇದು ಹೊರೆಯಾಗಿದೆ. ಇದರಿಂದಾಗಿ ಇತರೆ ಅಭಿವೃದ್ಧಿ ಯೋಜನೆಗಳಿಗೆ ಅನುದಾನದ ಕೊರತೆಯಾಗ್ತಾ ಇದೆ. ಜೊತೆಗೆ ಯಾವ ಕಾರಣಕ್ಕಾಗಿ ಗ್ಯಾರಂಟಿ ಯೋಜನೆಗಳನ್ನ ತಂದ್ರೋ ಆ ಯೋಜನೆಯಿಂದಾಗಿ ವೋಟ್ ಕೂಡ ಸಿಕ್ಕಿಲ್ಲ, ನಿರೀಕ್ಷಿಸಿದಷ್ಟು ವೋಟ್ ಸಿಕ್ಕಿಲ್ಲ. ಈಗ ಯಾರೆಲ್ಲ ಫಲಾನುಭವಿಗಳಿದ್ದಾರೋ ಗ್ಯಾರಂಟಿ ಯೋಜನೆಗಳಿಂದ ಅವರೇ ಯೋಜನೆ ಬಗ್ಗೆ ಲೇವಡಿ ಮಾಡ್ತಾ ಇದ್ದಾರೆ ಅಂತಲೂ ಈ ವಿಷಯವನ್ನ ಹೈಕಮಾಂಡ್ ಅಂಗಳಕ್ಕೆ ಮುಟ್ಟಿಸಿದ್ದಾರೆ ಸಚಿವರುಗಳು. ಗ್ಯಾರಂಟಿ ಯೋಜನೆಯಿಂದ ಶ್ರೀಮಂತರನ್ನ ಹೊರಗಿಡುವಂತೆ ಒತ್ತಾಯ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಯಾವ್ಯಾವ್ದಕ್ಕೆ ಕತ್ತರಿ, ಈ ಸಚಿವರುಗಳ ಒತ್ತಾಯ ಏನು? ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ. ಅಭಿವೃದ್ಧಿ ಯೋಜನೆಗಳಿಗೆ ಅನುದಾನ ಸಿಗ್ತಿಲ್ಲ, ಹೊರೆಯಾಗಿದೆ 59,000 ಕೋಟಿ ವೆಚ್ಚ. ಹಾಗಾಗಿ ಇದನ್ನ ಪರಾಮರ್ಶಿಸಬೇಕು. ಜೊತೆಗೆ ನಿರೀಕ್ಷಿಸಿದಷ್ಟು ಓಟನ್ನ ಕೂಡ ಈ ಯೋಜನೆಗಳು ತಂದು ಕೊಟ್ಟಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ 9 ಕ್ಷೇತ್ರ ಮಾತ್ರ ಗೆದ್ದುಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಫಲಾನುಭವಿಗಳಿಗೆ ಅವರೇ ಲೇವಡಿ ಮಾಡ್ತಾ ಇದ್ದಾರೆ ಗ್ಯಾರಂಟಿ ಬಗ್ಗೆ. ಹಾಗಾಗಿ ಈ ಗ್ಯಾರಂಟಿ ಯೋಜನೆಗಳಲ್ಲಿ ಸಮೀಕ್ಷೆ ನಡೆಸಿ ಯೋಜನೆಯ ಸ್ವರೂಪವನ್ನ ಬದಲಾಯಿಸಬೇಕು, ಶ್ರೀಮಂತರನ್ನ ಹೊರಗಿಡಬೇಕು. ಶ್ರೀಮಂತರನ್ನ ಒಂದೊಮ್ಮೆ ಕೈ ಬಿಟ್ಟಿದ್ದೇ ಆದ್ರೆ ಆಗ 20,000 ಕೋಟಿ ಉಳಿತಾಯ ಆಗತ್ತೆ ಅನ್ನೋದು ಸಚಿವರುಗಳ ವಾದ. ಶ್ರೀಮಂತರು ಗ್ಯಾರಂಟಿ ಪ್ರಯೋಜನ ಪಡಿತಾರೆ, ಆದರೆ ಕಾಂಗ್ರೆಸ್ ಪರ ನಿಂತಿಲ್ಲ ಅಂತಿದ್ದಾರೆ ಸಚಿವರು. ಜೊತೆಗೆ ಈ ಗೃಹಲಕ್ಷ್ಮಿ ಯೋಜನೆಗೆ ವೈಜ್ಞಾನಿಕ ಮಾನದಂಡವನ್ನ ರೂಪಿಸಬೇಕು, ಎಲ್ರಿಗೂ ಕೊಡೋದು ಬೇಕಿಲ್ಲ, ಬಡ ಮಹಿಳೆಯರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗಬೇಕು. ಜಾರಿಯಾಗಿರುವಂತಹ ಈ 5 ಗ್ಯಾರಂಟಿಗಳ ಲಾಭ ಕೇವಲ ಬಡವರಿಗೆ ಸಿಗಬೇಕು ಅನ್ನುವಂಥದ್ದು ಸಚಿವರುಗಳು ಮಾಡ್ತಾ ಇರುವಂತಹ ವಾದ. ಗ್ಯಾರಂಟಿ ಯೋಜನೆಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸ್ತಾ ಇರುವಂತಹ ಸಚಿವರುಗಳು ಇದರ ಸ್ವರೂಪ ಬದಲಾಗಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಹೈಕಮಾಂಡ್ಗೆ ಒತ್ತಡ ಹಾಕ್ತಾ ಇದ್ದಾರೆ. ಸಚಿವರುಗಳೇ ಈಗ ಬಿಗಿಪಟ್ಟು ಹಿಡಿದಿದ್ದಾರೆ ಈ ಯೋಜನೆ ಕತ್ತರಿ ಹಾಕುವಂತೆ. ಜೊತೆಗೆ ಅವರು ರೆಫರೆನ್ಸ್ ಕೊಡ್ತಾ ಇರೋದು ಆಂಧ್ರದಲ್ಲಿ ಜಗನ್ ಸರ್ಕಾರ ಗ್ಯಾರಂಟಿ ಕೊಟ್ಟರು ಅಧಿಕಾರ ಕಳ್ಕೊಂತು, ಇಲ್ಲೂ ನಮಗೇನು ನಿರೀಕ್ಷಿಸಿದಷ್ಟು ವೋಟ್ ಸಿಗಲಿಲ್ಲ. ಈ ವಾದ ಮುಂದಿಟ್ಟು ಯೋಜನೆ ಸ್ವರೂಪ ಬದಲಾಗಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಈಗ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಗ್ಯಾರಂಟಿ ಯೋಜನೆಗಳನ್ನ ಹೊರಡಿಸಿದ ದಿನದಿಂದಲೂ ಕೂಡ ಅದರ ಬಗ್ಗೆ ಸಾಕಷ್ಟು ಆಕ್ಷೇಪಗಳು ವ್ಯಕ್ತ ಆಗ್ತಾ ಇದ್ವು. ಈ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಕೂಡ ವಿಪಕ್ಷಗಳು ಒತ್ತಾಯ ಮಾಡ್ತಾ ಇದ್ವು, ಇದು ಸರಿಯಾದ ಕ್ರಮ ಅಲ್ಲ ಅಂತ. ಈಗ ನೋಡ್ತಾ ಹೋದ್ರೆ ಸಚಿವರುಗಳೇ ಒತ್ತಡ ಹಾಕ್ತಾ ಇದ್ದಾರೆ. ಸಿಎಂ ಮುಂದೆ ಇಟ್ಟಿದ್ದಾಯ್ತು, ಈಗ ಹೈಕಮಾಂಡ್ ಮೇಲೆ ಒತ್ತಡ ಹಾಕ್ತಿದ್ದಾರೆ ಅಂತಂದ್ರೆ ಈ ಗ್ಯಾರಂಟಿಗಳಿಗೆ ಬ್ರೇಕ್ ಬೀಳೋದು ಅಥವಾ ಕೋಕ್ ಕೊಡುವಂಥದ್ದು, ಕೊಂಚ ಬದಲಾವಣೆ ಆಗೋದು ಗ್ಯಾರಂಟಿನಾ ಅಂತ ಈಗ ನೋಡ್ತಾ ಹೋದ್ರೆ.
ಪ್ರತಿಮಾ, ನಿಶ್ಚಿತವಾಗಿಯೂ ಆ ರೀತಿಯಾದಂಥ ಒತ್ತಡ ಈಗ ಶುರುವಾಗಿದೆ. ಗ್ಯಾರಂಟಿಗಳು ಜಾರಿಯಾದಾಗ ಎಲ್ಲರೂ ಹೇಳ್ತಾ ಇದ್ದಿದ್ದು ಲೋಕಸಭಾ ಚುನಾವಣೆಯ ತನಕ ಗ್ಯಾರಂಟಿಗಳ ಯಾವುದೇ ಬದಲಾವಣೆ ಆಗಲಿ ಪರಿಷ್ಕರಣೆ ಆಗೋದಿಲ್ಲ, ಲೋಕಸಭಾ ಚುನಾವಣೆ ಆದ ಮೇಲೆ ಗ್ಯಾರಂಟಿಗಳ ಭವಿಷ್ಯ ಏನು ಅನ್ನುವಂಥ ಪ್ರಶ್ನೆಗಳನ್ನು ಹಲವಾರು ಕಾಂಗ್ರೆಸ್ಸಿಗರೇ ಎತ್ತಿದ್ರು. ಯಾಕೆಂದ್ರೆ ಲೋಕಸಭಾ ಚುನಾವಣೆ ಇರುವ ತನಕ ಗ್ಯಾರಂಟಿಗಳನ್ನ ಪರಿಷ್ಕರಣೆ ಮಾಡಿದರೆ ಅದು ಚುನಾವಣೆಯ ಸಂದರ್ಭದಲ್ಲೂ ನಕಾರಾತ್ಮಕವಾದಂಥ ಫಲಿತಾಂಶ ಬರಲಿಕ್ಕೆ ಕಾರಣ ಆಗುತ್ತೆ ಅಂತ ಕಾಂಗ್ರೆಸ್ ಅಂದ್ಕೊಂಡಿತ್ತು. ಆದರೂ ಕೂಡ ಗ್ಯಾರಂಟಿಗಳನ್ನು ಜಾರಿಗೊಳಿಸಿದ್ರೂ ಕೂಡ ಕಾಂಗ್ರೆಸ್ ನಿರೀಕ್ಷೆ ಮಾಡಿದಷ್ಟು ಫಲಿತಾಂಶ ಲೋಕಸಭೆಯಲ್ಲಿ ಬರಲಿಲ್ಲ. ಒಂದು ಕಡೆ ಅಭಿವೃದ್ಧಿಯೂ ಆಗಲಿಲ್ಲ ಗ್ಯಾರಂಟಿಗಳಿಂದಾಗಿ, ಜೊತೆಗೆ ರಾಜಕೀಯವಾಗಿಯೂ ಕಾಂಗ್ರೆಸ್ಗೆ ಲಾಭ ಆಗಲಿಲ್ಲ. ಹೀಗಾಗಿ ಒಂದು ಕಡೆ ಅಭಿವೃದ್ಧಿ ಆಗಿಲ್ಲ ಅನ್ನುವ ಕಾರಣಕ್ಕಾಗಿ ಪ್ರತಿ ಬಾರಿ ಶಾಸಕರ ಸಭೆ ಕರೆದಂಥ ಸಂದರ್ಭದಲ್ಲಿ ಶಾಸಕರು ಅನುದಾನ ಕೊಡಿ ಅನುದಾನ ಕೊಡಿ ಅಂತೇಳಿ ಪ್ರತಿ ಬಾರಿ ಒತ್ತಾಯ ಮಾಡುವಂಥದ್ದು ಆಗ್ತಾ ಇತ್ತು. ಸೊ ಹೀಗಾಗಿ ಸಚಿವರುಗಳಿಗೂ ಕೂಡ ಹೆಚ್ಚು ಅನುದಾನ ಸಿಗದೇ ಇರುವ ಕಾರಣಕ್ಕಾಗಿ ಒಂದು ಹೊಸ ಕಾಮಗಾರಿಗಳನ್ನು, ಒಂದು ಹೊಸ ಬೃಹತ್ ಯೋಜನೆಗಳನ್ನು ಕೂಡ ಕೈಗೆತ್ಕೊಳ್ಳೋದಕ್ಕೆ ಮೀನಾಮೇಷ ಎಣಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಆ ಕಾರಣಕ್ಕಾಗಿ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಮುನಿಯಪ್ಪ ಅವರು ಹೈಕಮಾಂಡ್ ಮುಂದೆಯೇ ತಮ್ಮ ವಾದವನ್ನ ಮುಂದಿಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಏನಾಗ್ತಾ ಇದೆ ಸಮಸ್ಯೆ ಅನ್ನೋದರ ಕುರಿತಾಗಿ ಪೂರ್ಣವಾದ ವಿವರವನ್ನು ಕೂಡ ಇಟ್ಟಿದ್ದಾರೆ. ಜೊತೆಗೆ ಒಂದಷ್ಟು ಉದಾಹರಣೆಗಳನ್ನು ಕೂಡ ಹೇಳಿದ್ದಾರೆ. ಅಂದ್ರೆ ಗ್ಯಾರಂಟಿಗಳ ಮೇಲೆ ಚುನಾವಣೆ ನಡೆದಿದ್ರೆ ಕನಿಷ್ಠ 20 ಸ್ಥಾನವನ್ನ ಕಾಂಗ್ರೆಸ್ ಗೆಲ್ಲೇಬೇಕಾಗಿತ್ತು. ಆದ್ರೆ ಗ್ಯಾರಂಟಿಗಳು ಕೊಟ್ಟರೂ ಕೂಡ ಜನ ನಮಗೆ ವೋಟ್ ಹಾಕಿಲ್ಲ ಮತ್ತು ಗ್ಯಾರಂಟಿ ಕೊಟ್ಟಿರೋ ಕಾರಣಕ್ಕಾಗಿ ಜನರು ಸುಮ್ಮನೆ ಇರೋದಿಲ್ಲ. ಬೇರೆ ಬೇರೆ ಕಾರಣಗಳಿಗಾಗಿ, ಅಭಿವೃದ್ಧಿ ಕೆಲಸಗಳಿಗಾಗಿ, ಮೂಲಭೂತ ಸೌಕರ್ಯಗಳಿಗಾಗಿ ಒತ್ತಡಗಳು ಇದ್ದೇ ಇದೆ. ಶಾಸಕರ ಮನೆ ಮುಂದೆ ಎಡತಾಕ್ತಾ ಇದ್ದಾರೆ. ಸೊ ಹೀಗಾಗಿ ಶಾಸಕರಿಗೂ ಕೂಡ ಒತ್ತಡ ಶುರುವಾಗಿದೆ. ಸರ್ಕಾರದಲ್ಲಿ ಹೇಗಾಗಿದೆ ಅಂದ್ರೆ ಶಾಸಕರುಗಳು ಸಚಿವರ ಮೇಲೆ ಮುನಿಸ್ಕೊಳ್ಳುವಂತಹ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ಕ್ಯಾಬಿನೆಟ್ನಲ್ಲಿ ಎಲ್ಲ ಅಪ್ರೂವ್ ಆಗುವಂತಹ ಯೋಜನೆಗಳನ್ನ ಸಚಿವರು ತಮ್ಮ ಕ್ಷೇತ್ರಗಳಿಗೆ ತೆಗೆದುಕೊಂಡು ಹೋಗ್ತಾರೆ, ಶಾಸಕರಿಗೆ ಯಾವುದೇ ಅನುದಾನಗಳು ಕೂಡ ಸಿಗ್ತಾ ಇಲ್ಲ ಅನ್ನುವಂತಹ ಬೇಸರ ಈಗ ಶಾಸಕರಲ್ಲಿ ಇರುವಂಥದ್ದು. ಹಾಗಾಗಿನೇ ಗ್ಯಾರಂಟಿಗಳ ಬಗ್ಗೆ ಒಂದು ದೊಡ್ಡ ಮಟ್ಟದ ಪರಿಷ್ಕರಣೆ ಆಗಲೇಬೇಕು ಅನ್ನುವಂಥ ಒತ್ತಾಯ ಶುರುವಾಗಿದೆ. ಶಾಸಕರೆಲ್ಲರೂ ಕೂಡ ಸಚಿವರುಗಳನ್ನ, ಸಿಎಂಗಳನ್ನ ಈ ಹಿಂದೆ ಕೂಡ ಒತ್ತಾಯ ಮಾಡಿದ್ರು ಕೂಡ ಸಿಎಂ ಬಹಳ
ನಿಜ ಮಾರುತೇಶ್, ಈ ಪರಿಷ್ಕರಣೆ ಅಂತಂದ್ರೆ ಯಾವ ರೀತಿಯಲ್ಲಿ ಏನೇನು ಬದಲಾವಣೆಗಳನ್ನ ಈಗ ನಿರೀಕ್ಷಿಸ್ತಾ ಇದ್ದಾರೆ? ಎಸ್, ಸತೀಶ್ ಜಾರಕಿಹೊಳಿ ಮಾತನಾಡ್ತಿದ್ದಾರೆ.
ಅದು ಎಲ್ಲ ಕಡೆ ಚರ್ಚೆ ಇದೆ, ಅದು ಆ ಥರ ಆಗ್ತಾ ಇದೆ, ಅದು ಬಡವ್ರಿಗೆ ಸಿಗಬೇಕಂತ ಭಾಳ ಜನ ಅಭಿಪ್ರಾಯ ಇದೆ.
ಮಾಡುವಂತ ಸಂದರ್ಭದಲ್ಲಿ ಈ ರೀತಿ ನಿರ್ಧಾರ ತೆಗೆದುಕೊಳ್ಬೇಕು ಅಂತ ಸರ್ಕಾರಕ್ಕೆ ಅನ್ಸಿಲ್ವಾ ಅಂತ, ಏಕಾಏಕಿ ಎಲ್ಲರೂ ಕೊಡಬೇಕು ಅಂತ ಸಾಮೂಹಿಕ ನಿರ್ಧಾರ ತೆಗೆದುಕೊಳ್ತಾರೆ.
ಭಾಳಷ್ಟು ನಿರ್ಧಾರಗಳು ಹೀಗೆ ಆಗ್ತಾವೆ. ನಂತರ ಅದನ್ನು ಮಾಡಿಫೈ, ರಿಪೇರಿ, R&D ಆಗುವಂಥ ಎಲ್ಲ ಕಡೆ ಆಗ್ತವೆ. ಎಲ್ಲ ನಮ್ಮ ಸರ್ಕಾರದಲ್ಲಿ ಆಗಿದೆ, ಬೇರೆ ಸರ್ಕಾರದಲ್ಲಿ. ಯಾಕಂದ್ರೆ ಮೊದಲು ನಾವು ಅದ್ರ ಬಗ್ಗೆ ಅದ್ರ ಇಂಪ್ಯಾಕ್ಟು, ಅದ್ರ ಸೈಜು ಗೊತ್ತಿರೋಲ್ಲ. ಅದು ಆದಮೇಲೆ ಅದರದ್ದೆಲ್ಲ ಆಳ ಮತ್ತು ಅಗಲ ಅನ್ನೋದೇನೋ ಪ್ರಾರಂಭ ಆಗ್ತದೆ. ಹಾಗಾಗಿ ಆಗ್ತಿದೆ. ಆವಾಗ ಅಂದಾಗ ಸರ್ಕಾರಗಳು ಅದನ್ನು ಭಾಳಷ್ಟು ಬದಲಾವಣೆ ಮಾಡಿದಾವೆ, ಭಾಳಷ್ಟು ಹಿಂದಿನ ಸ್ಕೀಮ್ಗಳನ್ನು ಆ ಥರ ಆಗ್ತಾವೆ.
ಸರ್, ರಿಪೇರಿ ಮಾಡ್ಬೇಕನ್ನೋಂಥ ನಿಮ್ಮ ಸಲಹೆಯನ್ನ ಹೈಕಮಾಂಡ್ ಯಾವ ರೀತಿ ನೋಡ್ತಾ ಇದೆ ಸರ್?
ಇಲ್ಲ, ನಮ್ಮ ಸಲಹೆ ಏನಿಲ್ಲ, ಇದು ನನ್ನ ಸಲಹೆ ಅಲ್ಲ, ಎಲ್ಲರೂ ಮಾತಾಡೋದನ್ನ ಹೇಳಿದ್ದೀನಿ ನಾನು. ವಿಧಾನಸೌಧದಲ್ಲಿ ಹೊರಗಡೆ ಒಳಗಡೆ ಕಾರ್ಯಕರ್ತರು ಚರ್ಚೆ ಮಾಡ್ತಿದ್ದಾರೆ, ಬಡವರು ಸಿಕ್ಕರೆ ಒಳ್ಳೇದಂತ ಹೇಳ್ತಿರ್ತಾರೆ. ಸೊ ಆ ರೀತಿ ಎಲ್ಲ ಕಡೆ ಚರ್ಚೆ ಇದೆ, ನನ್ನ ಒಬ್ಬದ ಚರ್ಚೆ ಅಲ್ಲ ಅದು, ಎಲ್ಲ ಕಡೆ ಚರ್ಚೆ ಇದೆ.
ಈಗ ಸರ್, ಬಸ್ಸಲ್ಲಿ ಅಂದ್ರೆ ಶಕ್ತಿ ಯೋಜನೆ ಮತ್ತೆ ಗ್ಯಾರಂಟಿ ಮತ್ತೆ ವಿದ್ಯುತ್ ಇವೆಲ್ಲವೂ ಕೂಡ ಎಲ್ಲದರಲ್ಲೂ ಕೂಡ ಎಲ್ಲಾ ಯೋಜನೆಲ್ಲೂ ಕೂಡ ಶ್ರೀಮಂತರಿಗೆ ಒಂದಷ್ಟು ಹೋಗ್ತಾ ಇದೆ ಅನ್ನೋದಲ್ಲ ಸರ್ ವಿದ್ಯುತ್.
ಹೋಗ್ತಾ ಇದೆ, ಹೋಗ್ತಾ ಇದೆ. ಅದು ಬಡವ್ರಿಗೆ ಸಿಗ್ಬೇಕು ಅನ್ನೋದು ಈಗ ನಮಗೂ ಸಿಗ್ತಾ ಇದೆ. ರೂಟೀನಲ್ಲಿ ನಮಗೂ ಬರ್ತದೆ ಕರೆಂಟು. ನಾನು ಇತಿಮಿತಿ ಮಾಡಿದ್ರೆ ಭಾಳ ಸರ್ಕಾರಿ ನೌಕರು ಹೇಳಿದ್ರು, ನಾನು ಪಡಿತಾ ಇದ್ದೀನಿ ಅಂತ ಹೇಳಿದರು. ಭಾಳಷ್ಟು ನಮ್ಮಲ್ಲಿ ನಮ್ಮ ನೌಕರದವರು ನಮಗೂ ಸಿಗ್ತಾ ಇದೆ ಬೆನಿಫಿಟ್ಟು. ನಾವು 7 ಮಂದಿ ಅಣ್ಣ ತಮ್ಮರಿದ್ದೀವಿ, 7 ಮಂದಿಗೂ ಸಿಗ್ತಾ ಇದೆ, ನಾವೆಲ್ಲ ನೌಕರಿಯಲ್ಲಿ ಇದ್ದೀವಿ ಅಂತ ಅವ್ರು ಹೇಳಿದರು. ಸೊ ಅವ್ರ ಸಜೆಷನ್ನೇ ಇದು, ಬಡವ್ರಿಗೆ ಸಿಕ್ಕರೆ ಒಳ್ಳೇದಿದು, ನಮ್ಗೆ ಹೆಂಗಾರು ತುಂಬಂಥ ಶಕ್ತಿ ಇದೆ ಅಂತ ಭಾಳಷ್ಟು ನೌಕರರು ಹೇಳ್ತಾರೆ.
ಸರ್, ಅದನ್ನ ಯಾವ ರೀತಿ ಗುರುತಿಸೋದಾಗತ್ತೆ ಸರ್?
ನಿಮ್ ಸಲಹೆ ಏನ್ ಸರ್? ಅದನ್ನ ಮಾನದಂಡ ಹೆಂಗ್ ಮಾಡ್ಬೇಕು ಸರ್?
ಅದನ್ನ ಯಾವ ರೀತಿ ಗುರುತಿಸಕ್ಕಾಗತ್ತೆ ಸರ್? ಈಗ ಶ್ರೀಮಂತರಿಗೆ ಹೋಗ್ಬಾರ್ದು ಅನ್ನೋಂಥ ಇರ್ಬೋದು, ಬಡವ್ರಿಗೆ ಮಾತ್ರ ಹೋಗ್ಬೇಕು ಅನ್ನೋಂಥದ್ದಾದ್ರೆ ಅದನ್ನ ಯಾವ ರೀತಿ ಸರ್ಕಾರ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಅವಕಾಶಗಳಿದೆ ಸರ್?
ಮಾನದಂಡ ಏನು ಅಂತ ಪರಿಷ್ಕರಣೆ ಮಾಡೋದು.
ಚಿಂತನೆ ಮಾಡ್ಬೇಕ್ರಿ ಅದ್ರ ಬಗ್ಗೆ, ಯಾವ ರೀತಿ ಮಾಡ್ಬೇಕಂತ. ಅದು ಮಾನದಂಡ ನಮ್ಮದು ಮುಖ್ಯ ಗುರಿ, ಅದು ಕಾರ್ಯಕ್ರಮ ಆಗಿ ಮಾಡಿರೋದು ಬಡವರಿಗೆ ಲಾಭ ಹೆಚ್ಚು ಸಿಗಬೇಕು ಅನ್ನೋದು ಎಲ್ಲರ ಆಸೆ ಆಗಿದೆ ಅಷ್ಟೇ.
ಸರ್, ಈಗ ಡೆಲ್ಲಿಲಿ ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದಾರ ಸರ್, ಹೇಗೆ ಅಂತ ಹೈಕಮಾಂಡ್?
ಇಲ್ಲ, ನಾವು ಇದನ್ನು ಚರ್ಚೆ ಮಾಡಲಿಕ್ಕೆ ಇದ್ರ ಬಗ್ಗೆ ನಾ ಏನು ಆರ್ಗ್ಯುಮೆಂಟ್ ಮಾಡ್ಲಿಕ್ಕೆ ಹೋಗಿಲ್ಲ.
ಅಂದ್ರೆ ಅವ್ರ ನೀವು ಅವ್ರಿಗೇನಾದ್ರು
ಇಲ್ಲ
ತಾಳೆ ತಾಳೆ ತಾಳೆ, ಹೇಳಿ ಹೇಳಿ ಸರ್.
ಮಾಹಿತಿ.
ನೋಡಿ, ಇದ್ರ ಬಗ್ಗೆ ನಾವು ಸಲಹೆ ಕೊಡ್ಲಿಕ್ಕೆ ಹೋಗಿ ಹೇಳಿಲ್ಲ. ಈ ಥರ ಚರ್ಚೆ ನಡೀತಾ ಇದೆ ರಾಜ್ಯದಲ್ಲಿ ಅಂತ ಹೇಳಿದ್ದೀವಿ. ಅಂದರೆ ನಾವು ಇದನ್ನು ಮಾಡೋಂತೆ ಪರವಾಗಿಲ್ಲ, ವಿರೋಧವಾಗಿ ಇಲ್ಲ, ಆದರೆ ಚರ್ಚೆ ನಡೀತಾ ಇದೆ.
ಸರ್, ವಿಧಾನಸಭಾ ಚುನಾವಣೆಯಲ್ಲಿ ಈ ಗ್ಯಾರಂಟಿ ಯೋಜನೆಗಳು ಕೈ ಹಿಡಿತು, ಲೋಕಸಭಾ ಚುನಾವಣೆಯಲ್ಲಿ ಕೈ ಹಿಡಿಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಏನಾದರೂ ಇಂಥ ನಿರ್ಧಾರ?
ಇಲ್ಲ, ಯಾರು ಹೇಳಿದ್ರು ನಮ್ಮ ಕೈ ಹಿಡಿದಿಲ್ಲ ಅಂದರೆ ಹಿಂದೆಲ್ಲ 3 ಲಕ್ಷದಿಂದ ಆಯ್ಕೆ ಆಗಿದ್ರು. ಈ ಸಲ ಅವರ ಮಾರ್ಜಿನ್ ಎಷ್ಟು ರೀ? 30,000, 20,000, 1 ಲಕ್ಷ ಒಳಗೆ ಗೆದ್ದಿದ್ದಾರೆ ಭಾಳಷ್ಟು ಜನ. ಹಿಡ್ದಿಲ್ಲ ಅಂತೇನಿಲ್ಲ, ಹಿಡ್ದಿದ್ದಾರೆ ಅವರು. ಹಿಂದೆ ಭಾಳಷ್ಟು ಜನ 3 ಲಕ್ಷದಿಂದ ಆಯ್ಕೆ ಆಗಿದ್ರು, ಈ ಸಲ ಅವ್ರು 1 ಲಕ್ಷದಲ್ಲಿ ಬಂದಾರೆ, ಕೆಲವರು 40,000ದಿಂದ ಆಯ್ಕೆ ಆಗಿದ್ದಾರೆ. ಸೊ ಲಾಭ ಆಗಿದೆ, ಆಗಿಲ್ಲ ಅಂತಿಲ್ಲ, 100% ಆಗಿದೆ. ಆದರೆ ಜನ ಲೋಕಸಭೆ ನೋಡೋದು ಬೇರೆ ದೃಷ್ಟಿ, ವಿಧಾನಸಭೆ ನೋಡೋದು ಬೇರೆ ದೃಷ್ಟಿ, ಹೀಗಾಗಿ ಅದು ವ್ಯತ್ಯಾಸ ಆಗಿದೆ ಅಷ್ಟೇ. ಅದರಿಂದ ಲಾಭ
ಸರ್, ಪಕ್ಷದೊಳಗಡೆ ಚರ್ಚೆ ಆಗ್ತಿರುವಂತದ್ದು MLAಗಳಿಗೆ ಅನುದಾನದ ಕೊರತೆ ಇದೆ, ಹಾಗಾಗಿ ಗ್ಯಾರಂಟಿ ಯೋಜನೆಯನ್ನ ಕಡಿವಾಣ ಹಾಕ್ಬೇಕು ಅನ್ನೋದು ಸರ್.
ಬಟ್ ಅದನ್ನ ಜನ
ಅಲ್ಲ, ಅದಾಗೋರು ಎಷ್ಟಾಗೋದು ಅದು? ಭಾಳೆ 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 ಭಾಳೇನಾಗೋಲ್ಲ.
58,000 59,000 ಕೋಟಿ ಆಗುತ್ತೆ ಒಂದು.
ಅದೇ ನಿಮ್ಮದು ಪದೇ ಪದೇ ನೀವು ಅದನ್ನು ಆರ್ಗ್ಯುಮೆಂಟ್ ಮಾಡ್ತಾರ, ತಪ್ಪು. ನಮ್ಮ ಬಜೆಟ್ನಲ್ಲೇ ಪ್ರಾವಿಷನ್ ಮಾಡಿದ್ದೀವಿ 60,000 ಕೋಟಿ. ಅನುದಾನ ಕಡಿಮೆ ಎಲ್ಲಿ ಬಂದರೆ ಅದಕ್ಕೆ ಬೇರೆ ಇಲಾಖೆಗೆ ಹಿಂದೆ ಬೊಮ್ಮಾಯಿಯವ್ರ ಸರ್ಕಾರ
ನಿಮ್ಮ MLA ಹೇಳ್ತಾ ಇದ್ದಾರೆ ಸರ್.
ನಮ್ಮ ಬಜೆಟ್ನಲ್ಲೇ ಇದೆ ಅಲ್ಲ, ಅದು ಬೊಮ್ಮಾಯಿಯವ್ರ ಸರ್ಕಾರ ಏನು ಕೊಟ್ಟಿತ್ತು ಪ್ಲಸ್ ಮಾಡೇ ಕೊಟ್ಟಿದ್ದಾರೆ. ಅಂದರೆ ಬೊಮ್ಮಾಯಿಯವ್ರ ಸರ್ಕಾರ ಕೊಟ್ಟಷ್ಟು ಬಜೆಟು ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ, 2 ಸಾರಿ ಕೊಟ್ಟಿದ್ದಾರೆ, ಒಂದು ಸಾರಿ ಅಲ್ಲ, ಪ್ಲಸ್ ಮಾಡೇ ಕೊಟ್ಟಿದ್ದಾರೆ. ಪ್ಲಸ್ ಇದಕ್ಕೆ 60,000 ಕೋಟಿ ಕೂಡ ಅದು ಪ್ರಾವಿಷನ್ ಮಾಡಿದ್ದಾರೆ. ಬಜೆಟ್ನಲ್ಲಿ ಮಾಡಿದ್ರೆ ಅದು ಅಧಿಕೃತ. ಸೊ ಹಿಂಗಾಗಿ ಅದು ಪ್ರಶ್ನೆ ಇಲ್ಲ. ಸೊ ಹೊಸ ಸರ್ಕಾರ ಬಂದ ಮೇಲೆ ಟೇಕಪ್ ಅಂದರೆ ಇದು ಹಿಂದಿನ ಕೆಲಸ ಮುಗಿದು ಹೊಸ ತಗೊಳ್ಳಿಕ್ಕೆ ಡಿಲೇ ಆಗೇ ಆಗ್ತಾರೆ.
ಸರ್, ಈಗ ಇದನ್ನ ಜನ ಯಾವ ರೀತಿ ನೋಡ್ಬೇಕು ಸರ್? ಯಾಕೆ ಅಂತಂದ್ರೆ ವಿಪಕ್ಷಗಳು ಟೀಕೆ ಮಾಡಿತ್ತು, ನೀವು ಸರ್ಕಾರ ಬಂದ ಹೊಸದ್ರಲ್ಲಿ ನೀವು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ತರಕ್ ಆಗೋದಿಲ್ಲ, ಹಂತ ಹಂತವಾಗಿ ಕಟ್ ಮಾಡ್ತಾರೆ, ಈ ರೀತಿ ಈ ಚುನಾವಣೆಗಳಾದ್ಮೇಲೆ ಇದನ್ನ ನಿಲ್ಲಿಸಲಾಗುತ್ತೆ ಅಂತ ಟೀಕೆ ಮಾಡ್ತಾ ಹೋಗ್ತಾ ಇದ್ರು. ಈಗ ಇದನ್ನ ನೋಡ್ತಾ ಇದ್ರೆ ನೀವು ಅದನ್ನ ಪರಿಷ್ಕರಣೆ ಮಾಡ್ಬೇಕು ಅಂದ್ರೆ ಇದು ಮೊದಲನೇ ಹಂತ ಇರ್ಬೋದು ಗ್ಯಾರಂಟಿಗಳು.
ಅಲ್ಲ, ಮತ್ತೆ ಮತ್ತೆ ನೀವು ಸುತ್ತಾಕಿ ಮತ್ತೆ ಇದು ಡಿಸ್ಕಷನ್ಗೆ ಮತ್ತೆ ವಿವಾದಕ್ಕೆ ಆಸ್ಪದ ನೀವು ಹೇಳುವಂಥದ್ದು. ನಾ ಹೇಳಿದ್ದೆ ಬೇರೆ, ನೀವು ಕೇಳ್ತಾ ಇರೋದು ಬೇರೆ. ಕಟ್ ಮಾಡ್ಲಿಕ್ಕೆ ಹೇಳಿಲ್ಲ ನಾವು, ಜನರು ಮಾತಾಡ್ತಾ ಇರೋದು ಹೇಳಿದೀವಿ. ಕಟ್ ಮಾಡಲಿಕ್ಕೆ ಸಲಹೆ ಇಲ್ಲ ನಮ್ಮದು. ಜನ ಶ್ರೀಮಂತರಿಗೆ ಬದಲಾಗಿ ಬಡವ್ರಿಗೆ ಕೊಡು ಅಂತ ಹೇಳ್ತಾರೆ. ಚರ್ಚೆ ಎಲ್ಲ ಕಡೆ ಆಗ್ತಾ ಇದೆ, ಅದು ಹೋಟೆಲ್ನಲ್ಲಿ ಆಗ್ತಾ ಇದೆ, ಕಾರ್ಯಕರ್ತ ಆಗ್ತೈತೆ, ಎಲ್ಲರ ಕಡೆ ಆಗ್ತೈತೆ. ಇವರು ಪಕ್ಷದವ್ರು ಹೇಳ್ತಾರೆ ಶ್ರೀಮಂತರಿಗೆ ಯಾಕೆ ಕೊಡ್ಬೇಕು ನೀವು, ಬಡವ್ರಿಗೆ ಕೊಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಕಟ್ ಮಾಡ್ಲಿಕ್ಕೆ ನಾವು ಸಲಹೆ ಕೊಟ್ಟಿಲ್ಲ.
ಅಲ್ಲ ಸರ್,
ಬಸ್ನಲ್ಲಿ ಓಡಾಡೋರು ಸಾಮಾನ್ಯವಾಗಿ ಮಧ್ಯಮ ವರ್ಗದವರು ಮತ್ತು ಬಡವರೇ ಇರ್ತಾರೆ. ಅದನ್ನ ಕಟ್ ಮಾಡ್ಬೇಕು.
ಕರೆಕ್ಟ್. ಆದರೂ ಅಲ್ಲಿ ಶ್ರೀಮಂತರಿಗೂ ಅವಕಾಶ ಇದೆ ರೀ, ನಾನು ಹೋಗ್ಬೋದು, ಅಂದ್ರೆ ನಮ್ಮ ಮನೆಯವರು ಹೋಗ್ಬೋದು ಅಲ್ಲಿ ಫ್ರೀಯಾಗಿ, ಅಲ್ಲಿ ಹೋಗ್ತಾರಲ್ಲ.
ಸರ್ಕಾರಿ ಉದ್ಯೋಗಿಗಳು ಹೋಗ್ತಾರೆ
ಸೊ ಯಾರು ಆರ್ಥಿಕವಾಗಿದ್ದಾರೆ ಅಂಥವ್ರನ್ನ ತೆಗಿ ಅಂತ ಜನರ ಸಲಹೆ ಇದು, ಸತೀಶ್ ಜಾರಕಿಹೊಳಿ ಅವರ ಸಲಹೆ ಅಲ್ಲ, ಅಥವಾ ನಾವು ಸಲಹೆ ಮಾಡಿಲ್ಲ.
ಅಂದ್ರೆ BPL ಕಾರ್ಡ್ದಾರರಿಗೆ ಆ ರೀತಿ ಅಂತ ಏನಾದ್ರು ಕಂಡೀಷನ್ಸ್ ಏನಾದ್ರು ಅಂತ ಇದೆಯಾ ಸರ್?
ಹೆಚ್ಚು ಯಾವ್ದ್ರೆ
ಶಕ್ತಿ ಯೋಜನೆ ಇರ್ಬೋದು, ಬೇರೆ ಬೇರೆ ಯೋಜನೆಗಳು BPL ಕಾರ್ಡ್ದಾರರಿಗೆ ಮಾತ್ರ ಅಂತ ಏನಾದ್ರು ಷರತ್ತು
ಅಲ್ಲ, ನಾ ಅದು ಆ ಮಟ್ಟಕ್ಕೆ ಹೋಗಿ ಹೇಳಿಲ್ಲ. ನಾನು ಸಲಹೆ ಕೊಟ್ಟಿದ್ದೇನೆ, ಕಟ್ ಮಾಡಿ ತೆಗೆದ ಈ ಕಡೆ ಹಾಕಿ ಅಂತ ನಾ ಹೇಳಿಲ್ಲ. ನಂದು ಕ್ಲಿಯರ್ ಕಟ್ಟು, ಜನ ಹಿಂಗೆ ಮಾತಾಡ್ತಿದ್ದಾರೆ, ರಾಜ್ಯದಲ್ಲಿ ಏನು ನಡೀತಾ ಇದೆ ಹೋದಾಗ ಹೇಳುವಂತ ಎಲ್ಲರದು ವಾಡಿಕೆ. ಬೇರೆ ಬೇರೆ ವಿಷಯಗಳನ್ನು ಹೇಳ್ತಾರೆ ರಾಜಕೀಯವಾಗಿ, ಇದು ಅದು ಏನು ನಡೀತಾ ಇದೆ ಕೇಳ್ತಾರೆ ನಮ್ಮನ್ನ, ಏನು ನಡೀತಾ ಇದೆ, ಏನು ಜನ ಮಾತಾಡ್ತಾರೆ ಅಂದಾಗ ಗ್ಯಾರಂಟಿ ಬಗ್ಗೆ ಜನ ಬಡವರಿಗೆ ಹೆಚ್ಚು ಲಾಭ ಆಗ್ಬೇಕಂತ ಹೇಳ್ತಾರೆ ಹೊರತಾಗಿ.
ಸರ್ ಈಗ ಪರಿಷ್ಕರಣೆ ಆದ್ರೆ ಸರ್ಕಾರದ ಜನಪ್ರಿಯತೆಗೆ ಹಿನ್ನಡೆ ಆಗಲ್ವಾ ಅಂತ. ಪರಿಷ್ಕರಣೆ ಮಾಡಿದ್ರೆ, ಜನಾಭಿಪ್ರಾಯದಂತೆ ಮಾಡಿದ್ರೆ ಹಿನ್ನಡೆ ಸರ್ಕಾರಕ್ಕೆ ಜನಪ್ರಿಯ.
ಅಲ್ಲಿ ಈಗ ಯಾರು ಎಲ್ಲ ಈಗ ತೆಗಿತಿದ್ದಾರೆ, ಯಾರು ತೆಗಿತಾ ಇಲ್ಲ.
ಸರ್, ನೀವು ಜನರ ಅಭಿಪ್ರಾಯವನ್ನ ದೆಹಲಿ ಮಟ್ಟದಲ್ಲಿ ಹೇಳಿದ್ರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.